ಇಂದು ಲೋಕಸಭಾ ಚುನಾವಣಾ ಪ್ರಯುಕ್ತ ಕೆಪಿಸಿಸಿ ಸಂಯೋಜಕರಾದ Dr Sanjay Gowda ಮತಯಾಚನೆ ಮಾಡಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಬೂತಿಗೆ ಭೇಟಿ ನೀಡಲಾಯಿತು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಲೋಕಸಭಾ ಚುನಾವಣೆ ಪ್ರತಿ ಬಾರಿ ಯಾವ ರೀತಿ ಚುನಾವಣೆ ನಡೀತಿತ್ತು, ಒಂದು ಹೆಚ್ಚಾಗಿ ಇವತ್ತೇನು ನಮ್ಮ ಸಹೋದರಿ ಸೌಮ್ಯ ರೆಡ್ಡಿ ಅವರು ನಿಂತಿದ್ದಾರೆ, ಪ್ರತಿಯೊಬ್ಬರು ದಳದಿಂದ ಇರ್ಬೋದು, ಬಿ ಜೆ ಪಿಯಿಂದ ಇರ್ಬೋದು, ಪ್ರತಿ ಪಕ್ಷದಿಂದನೂ ಒಂದು ವಾಲಂಟಿಯರ್ ಆಗಿ ಇವತ್ತೇನು ನಾವು ಬೂತಲ್ಲಿ ಜನನ ಕೂರ್ಸೋಕ್ಕೆ ಕೇಳ್ತಿದ್ವಿ ಯಾವಾಗಲೂ. ಬಟ್ ಇವತ್ತು ವಾಲಂಟಿಯರಾಗಿ ಜನನೂ ಬಂದು ಕೂತಿದ್ದಾರೆ. ಇವತ್ತೇನು ಪದ್ಮನಾಭನಗರ ವಾರ್ಡಲ್ಲಿ ನೀವು ನೋಡ್ತಾ ಇದ್ದೀರ, ಇಡೀ ಕ್ಷೇತ್ರದಲ್ಲಿ ನಾವು ಇವತ್ತು ಎಲ್ಲ ಬೂತಲ್ಲೂ ವಿಸಿಟ್ ಮಾಡ್ಬೇಕಾದ್ರೆ ಒಂದು ಹುಮ್ಮಸ್ ಬಂದಿದೆ. ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೂ ತಲುಪಿದೆ ಅನ್ನೋದಕ್ಕೆ ಇದೊಂದೇ ಸಾಕ್ಷಿ. ಅದೇ ರೀತಿ ಇವತ್ತೇನು ನಮ್ಮ ಭಾಗದಲ್ಲಿ ನಮ್ಮ ಹಿರಿಯ ನಾಯಕರು ವೆಂಕಟೇಶ್ ಮೂರ್ತಿಯವರಾಗಿರ್ಬೋದು, ನಮ್ಮ ಅಭ್ಯರ್ಥಿಗಳಾಗಿರ್ಬೋದು, ಸೌಮ್ಯ ರೆಡ್ಡಿ ಮೇಡಮ್ ಅವ್ರ ಜೊತೆ ರಘುನಾಥ್ ನಾಯ್ಡು ಅವರಾಗಿರ್ಬೋದು, ಎಲ್ ಶ್ರೀನಿವಾಸ್ ಅವರಾಗಿರ್ಬೋದು, ಕಬಡ್ಡಿ ಬಾಬು ಅವರಾಗಿರ್ಬೋದು, ಅನ್ಸರ್ ಪಾಷಾ ಆಗಿರ್ಬೋದು, ಗೋವಿಂದರಾಜು ಆಗಿರ್ಬೋದು, ಜಿಲ್ಲಾಧ್ಯಕ್ಷರು ಗಿರೀಶ್ ಆಗಿರ್ಬೋದು, ಆಮೇಲೆ ಎಲ್ಲ ಭಾಗದ ನಮ್ಮ ಎಲ್ಲ ವಾರ್ಡ್ ಪ್ರೆಸಿಡೆಂಟ್ಸ್ಗಳಾಗಿರ್ಬೋದು, ಎಲ್ಲರೂ ಏನು ಅಂದರೆ ಒಂದು ಹುಮ್ಮಸ್ಸಿಂದ ಈ ಚುನಾವಣೆಯಲ್ಲಿ ಓಡಾಡ್ತಾ ಇರೋದು ನೋಡಿದಾಗ ನಮಗೆ ಒಂದು ಸಂತೋಷ ಬರ್ತದೆ. ನಾವೇನು ಕೇಳೋದು ಮತ ಬಂದವರು ಮತ ಮತದಾರರ ಹತ್ರ ಅಂದರೆ ಓಟ್ ಹಾಕೋದು ನಮ್ಮ ಹಕ್ಕು. ಆ ಹಕ್ಕನ್ನು ದಯವಿಟ್ಟು ನೀವೆಲ್ಲ ಅದನ್ನು ಬಂದು ಅದನ್ನು ಪಾಲಿಸ್ಬೇಕು. ನೀವು ಓಟ್ ಹಾಕಿ ನಮ್ಮ ಸಾರ್ವಜನಿಕರಿಗೆ ಒಂದು ನ್ಯಾಯ ಕೊಡೋ ರೀತಿ ಅಂತ ನಾಯಕರನ್ನ ಸೂಚಿಸಬೇಕು ಅಂತ ನಾನು ಮನವಿ ಮಾಡ್ತೀನಿ. ಅದೇ ರೀತಿ ಪ್ರತಿಯೊಬ್ಬರು ಇವತ್ತೇನು ಶಾಂತಿಯುತವಾಗಿ ಇಡೀ ರಾಜ್ಯದಲ್ಲಿ ನಡೀತದೆ, ಎಸ್ಪೆಷಲಿ ನಮ್ಮ ಪದ್ಮನಾಭನಗರದಲ್ಲಿ ಭಾಳ ಪ್ರೀತಿಯಿಂದ ಭಾಳ ಅಭಿಮಾನದಿಂದ ಬಂದು ಎಲ್ಲ ಕಾಂಗ್ರೆಸ್ ಓಟ್ ಹಾಕೋರಾಗಲಿ ಬೇರೆ ಪಕ್ಷದವರು ಎಲ್ಲರೂ ಬಂದು ಇವತ್ತೇನು ನಮ್ಮ ಕಾಂಗ್ರೆಸ್ ಪರವಾಗಿ ಮಾತನಾಡ್ತಾ ಇದ್ದಾರೆ, ಭಾಳ ಸಂತೋಷ ಆಗ್ತದೆ. ಅವ್ರಿಗೆಲ್ಲ ಧನ್ಯವಾದಗಳು ಸಲ್ಲಿಸ್ತಾ ಪ್ರತಿಯೊಬ್ಬರು ಬಂದು ಯುವಕರಿರ್ಬೋದು, ಮಹಿಳೆಯರಿರ್ಬೋದು, ಆಮೇಲೆ ಅದೇ ರೀತಿ ನಮ್ಮ ಹಿರಿಯ ಹಿರಿಯರಿರ್ಬೋದು, ಸೀನಿಯರ್ ಸಿಟಿಸನ್ಸ್ ಇರ್ಬೋದು, ಪ್ರತಿಯೊಬ್ಬರು ಬರ್ತಾ ಇದ್ದಾರೆ. ಎಲ್ಲರೂ ಬಂದು ನಿಮ್ಮ ಮತ ಚಲಾಯಿಸಿ ಅಂತ ಈ ಈ ಮಾಧ್ಯಮ ಮುಖಾಂತರ ಹೇಳಲಿಕ್ಕೆ ಇಷ್ಟ.
ದಕ್ಷಿಣ ಲೋಕಸಭೆಗೆ ಇವತ್ತು ಶಾಂತಿಯುತವಾಗಿ ಮತದಾನ ನಡೀತಾ ಇದೆ. ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಇನ್ನೂರ ಎಪ್ಪತ್ತ ಎಂಟು ವಾರ್ಡಲ್ಲಿಯೂ ಶಾಂತವಾಗಿ ನಡೀತದೆ, ಯಾವುದೇ ಗಲಾಟೆ ಇಲ್ಲ. ಎಲ್ಲ ಸೌಹಾರ್ದಯುತವಾಗಿ ಅವರವ್ರ ಪಕ್ಷಕ್ಕೆ ಅವ್ರ ಮತದಾನ ಆಗ್ತದೆ. ಇದೇ ರೀತಿ ಸಂಜೆ ತನಕ ಶಾಂತಿಯುತವಾಗಿ ಮತದಾನ ಆಗಲಿ ಅಂತೇಳಿ ಎಲ್ಲ ನಾಗರಿಕ ಮತ ಬಾಂಧವರಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ.
ಎಷ್ಟು ಪರ್ಸೆಂಟ್ ಆಗ್ಬೋದು ಸರ್ ಈಗ?
ಈಗ ಒಂದು ಇಪ್ಪತ್ತೈದು ಪರ್ಸೆಂಟ್ ಆಗಿದೆ, ಇನ್ನೂ ಒಂದು ಇಪ್ಪತ್ತೈದು ಪರ್ಸೆಂಟ್ ಆಗ್ಬೋದು, ಒಂದು ನಲ್ವತ್ತೈದರಿಂದ ಐವತ್ತು ಪರ್ಸೆಂಟ್ ಆಗುತ್ತೆ.